ನಮಸ್ಕಾರ, ನಾನು ನಿಮಗೆ ಇವತ್ತು ಪಂಚಕನ್ಯಾ ಅವರ ಬಗ್ಗೆ ಹೇಳುತ್ತೇನೆ. ಅವರು ಯಾರು ಎಂದು ಒಂದು ಶ್ಲೋಕದ ಮುಖಾಂತರ ಹೇಳುತ್ತೇನೆ. ಅಹಿಲ್ಯ, ದ್ರೌಪದಿ, ಸೀತಾ, ತಾರಾ, ಮಂದೋದರಿ ತಥಾ ಪಂಚಕನ್ಯಾ ಸ್ಮರಣೆ ನಿತ್ಯಂ ಮಹಾಪಾತಕನಾಶನಂ. ಈ ಐದು ಕನ್ಯರನ್ನು ಪ್ರತಿದಿನ ಸ್ಮರಿಸಿದರೆ ಎಲ್ಲ ಪಾಪ ಪಾಪಗಳು ನಾಶವಾಗುತ್ತವೆ ಎಂದು ಹೇಳಲಾಗಿದೆ. ಈ ಐದು ಕನ್ಯರ ಜೀವನದಲ್ಲಿ ಅನೇಕ ಕಷ್ಟಗಳು ಬಂದರೂ ಇವರು ಧರ್ಮವನ್ನು ಬಿಡಲಿಲ್ಲ. ಹಾಗಾದರೆ ಮೊದಲು ನಾವು ದೇವಿ ಅಹಿಲ್ಯೆಯ ಬಗ್ಗೆ ಕೇಳೋಣ. ಅಹಿಲ್ಯಾದೇವಿ ಗೌತಮ್ ಋಷಿಯ ಪತ್ನಿ, ಬ್ರಹ್ಮದೇವನ ಸೃಷ್ಟಿಸಿದ ಅತಿ ಸುಂದರ ಸ್ತ್ರೀ. ಅವಳು ಪವಿತ್ರತೆ ಮತ್ತು ಸೌಂದರ್ಯದ ಪ್ರತೀಕಳಾಗಿದ್ದಳು. ಒಮ್ಮೆ ದೇವೇಂದ್ರನು ಗೌತಮ ಋಷಿಯ ರೂಪ ತಾಳಿ ಅಹಿಲ್ಯೆಯ ಬಳಿ ಬಂದು ಅಹಿಲ್ಯಾದೇವಿ ಋಷಿ ಗೌತಮ ಎಂದು ತಿಳಿದಿದ್ದಳು. ಇದನ್ನು ನೋಡಿದ ಗೌತಮ ಋಷಿ ಕೋಪಗೊಂಡು ಅವಳಿಗೆ ಶಾಪ ನೀಡುತ್ತಾರೆ. ಅವರು ಕಲ್ಲಾಗು ಎಂದು ಶಾಪ ಹಾಕುತ್ತಾರೆ. ನಂತರ ಕೃಪೆಯಿಂದ ಹೀಗೆ ಹೇಳುತ್ತಾರೆ, ತ್ರೇತಾಯುಗದಲ್ಲಿ ಶ್ರೀರಾಮನ ಪಾದಸ್ಪರ್ಶದಿಂದ ನೀನು ಶಾಪದಿಂದ ಮುಕ್ತಳಾಗುವೆ. ಮುಂದೆ ಹಾಗೇ ಆಗುತ್ತದೆ. ಶ್ರೀರಾಮರು ಆಶ್ರಮಕ್ಕೆ ಬಂದಾಗ ಅವನ ಪಾದಸ್ಪರ್ಶದಿಂದ ಅಹಿಲ್ಯ ಪುನಃ ಮಾನವ ರೂಪ ಪಡೆದಳು. ಆಕೆ ಶ್ರೀರಾಮನಿಗೆ ನಮಸ್ಕರಿಸಿ ತನ್ನ ಪತಿಯಾದ ಗೌತಮನ ಬಳಿಗೆ ಹಿಂದಿರುಗುತ್ತಾಳೆ. ಇದು ಅಹಿಲ್ಯಾದೇವಿಯ ಪಾಪದ ಕ್ಷಮೆ, ಶುದ್ಧತೆ ಮತ್ತು ಭಗವಂತನ ಕೃಪೆಯ ಪ್ರತೀಕವಾಗಿದೆ. ದ್ರೌಪದಿ. ದ್ರೌಪದಿಯು ಮಹಾಭಾರತದ ಮಹತ್ವದ ಪಾತ್ರಗಳಲ್ಲಿ ಒಬ್ಬಳು. ಅವಳು ಪಾಂಡವರ ಪತ್ನಿ ಮತ್ತು ಪಾಂಚಾಲ್ ದೇಶದ ರಾಜ ದ್ರುಪದನ ಮಗಳು. ಅಗ್ನಿಕುಂಡದಿಂದ ಜನಿಸಿದವಳು. ಅವಳನ್ನು ಅಗ್ನಿಜ ಎಂದು ಕರೆಯುತ್ತಾರೆ. ದ್ರೌಪದಿ ಬುದ್ಧಿವಂತಿ, ಧೈರ್ಯಶಾಲಿ ಮತ್ತು ಧರ್ಮನಿಷ್ಠಳಾಗಿದ್ದಳು. ಜೂಜಾಟದಲ್ಲಿ ದುಶ್ಯಾಸನ ಅವಳನ್ನು ಅವಮಾನಿಸಲು ಯತ್ನಿಸಿದಾಗ ಅವಳು ಭಗವಾನ್ ಶ್ರೀಕೃಷ್ಣನ ಪ್ರಾರ್ಥಿಸುತ್ತಾಳೆ ಮತ್ತು ಕೃಷ್ಣನು ಅವಳ ಗೌರವವನ್ನು ಕಾಪಾಡುತ್ತಾನೆ. ಅವಳ ಅಪಮಾನವೇ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣ ಆಯಿತು. ದ್ರೌಪದಿ ಯಾವಾಗಲೂ ನ್ಯಾಯ ಮತ್ತು ಸತ್ಯದ ಪರವಾಗಿದ್ದಳು. ಪಾಂಡವರನ್ನು ಧರ್ಮಯುದ್ಧದ ಮಾರ್ಗದಲ್ಲಿ ಪ್ರೇರಿಸುತ್ತಿದ್ದಳು. ಅವಳು ಸ್ತ್ರೀಯ ಗೌರವದ ಪ್ರತೀಕ, ಧರ್ಮ, ಶೌರ್ಯ ಮತ್ತು ನ್ಯಾಯದ ಚಿಹ್ನೆ. ಮೂರನೆಯವಳು ಸೀತಾಮಾತೆ. ಸೀತಾದೇವಿ ಶ್ರೀರಾಮನ ಪತ್ನಿ ಮತ್ತು ಜನಕ ಮಹಾರಾಜನ ದತ್ತಪುತ್ರಿ. ಅವಳನ್ನು ಭೂಮಿಯ ದೇವಿಯ ಅವತಾರ ಎಂದು ಪೂಜಿಸಲಾಗುತ್ತದೆ. ಅವಳು ಅತಿ ಪವಿತ್ರ, ಧೈರ್ಯಶಾಲಿ ಮತ್ತು ಸತಿ ಧರ್ಮದ ಪ್ರತೀಕಳು. ಅವಳು ರಾಮನ ಜೊತೆ ಅರಣ್ಯವಾಸದಲ್ಲಿದ್ದಾಗ ಎಲ್ಲ ಕಷ್ಟವನ್ನು ಶಾಂತಿಯಿಂದ ಅನುಭವಿಸಿದವಳು. ರಾವಣನು ಅವಳನ್ನು ಅಪಹರಿಸಿದಾಗಲೂ ಸೀತೆಯ ತನ್ನ ಪವಿತ್ರತೆಯನ್ನು ಕಾಯ್ದುಕೊಂಡು ರಾಮನ ಮೇಲೆ ಭರವಸೆ ಇಟ್ಟಿದ್ದವಳು.
ರಾಮನ ವಿಜಯದ ನಂತರ ಸೀತಾದೇವಿಯು ಅಗ್ನಿಪರೀಕ್ಷೆಯ ಮೂಲಕ ತನ್ನ ಶುದ್ಧತೆಯನ್ನು ಸಾಬೀತುಪಡಿಸಿದಳು. ಕೊನೆಗೆ ಭೂಮಿದೇವಿಯ ಆಕೆಯೊಳಗೆ ಲೀನಳಾದಳು. ಸೀತಾದೇವಿಯ ಜೀವನವು ಸಹನೆ, ಭಕ್ತಿ ಮತ್ತು ಸತ್ಯದ ಪ್ರತೀಕ. ತಾರಾದೇವಿ. ತಾರಾದೇವಿಯು ವಾಲಿಯ ಪತ್ನಿ ಮತ್ತು ಕಿಷ್ಕಿಂಧೆಯ ರಾಣಿ. ಅವಳು ಬುದ್ಧಿವಂತೆ, ಧೈರ್ಯಶಾಲಿ ಮತ್ತು ಸಮಾಧಾನಶೀಲಳಾಗಿದ್ದಳು. ವಾಲಿ ಮತ್ತು ಸುಗ್ರೀವರ ನಡುವೆ ಯುದ್ಧ ನಡೆಯುವಾಗ ತಾರಾ ಶಾಂತಿ ಕೋರಿ ವಾಲಿಗೆ ಯುದ್ಧ ಬೇಡ ಎಂದು ಹೇಳಿದ್ದಳು. ಆದರೆ ವಾಲಿ ಕೇಳಲಿಲ್ಲ. ರಾಮನ ಬಾಣದಿಂದ ವಾಲಿ ಬಿದ್ದಾಗ ತಾರಾ ದುಃಖದಿಂದ ತತ್ತರಿಸಿದಳು. ನಂತರ ಸುಗ್ರೀವನಿಗೆ ಧರ್ಮದ ಮಾರ್ಗದ ಸಲಹೆ ನೀಡಿ ರಾಜ್ಯವನ್ನು ಸ್ಥಿರಗೊಳಿಸಿದಳು. ತಾರಾ ತನ್ನ ಜ್ಞಾನ ಮತ್ತು ಧೈರ್ಯದಿಂದ ಸ್ತ್ರೀಯ ಬಲ, ವಿವೇಕ ಮತ್ತು ನಿಷ್ಠೆಯ ಪ್ರತೀಕಳಾಗಿದ್ದಾಳೆ. ಮಂದೋದರಿ ರಾವಣನ ಪತ್ನಿ, ಲಂಕಾಪುರದ ರಾಣಿ ಮತ್ತು ರಾಕ್ಷಸ ಕುಲದೊಳಗಿನ ಅತ್ಯಂತ ಪವಿತ್ರ ಧರ್ಮನಿಷ್ಠೆಯುಳ್ಳ ಸ್ತ್ರೀ. ಅವಳು ಮಾಯಾಸುರ್ ಮತ್ತು ಹೇಮಾ ಅಪ್ಸರೆಯ ಮಗಳು. ಮಂದೋದರಿ ಅಪರೂಪದ ಸೌಂದರ್ಯಳಾಗಿದ್ದಳು. ಜ್ಞಾನ, ಶಾಂತಿ ಮತ್ತು ಭಕ್ತಿ ತುಂಬಿದವಳು. ರಾವಣನ ಪತ್ನಿಯಾಗಿದ್ದರೂ ಅವಳು ಸದಾ ಧರ್ಮ ಪರವಾಗಿದ್ದಳು. ರಾಮನ ಮಹಿಮೆ ಅರಿತುಕೊಂಡಿದ್ದವಳು. ಸೀತೆಯನ್ನು ಬಂಧಿಸಿದಾಗ ರಾವಣನಿಗೆ ಇದು ತಪ್ಪು, ಸೀತೆಯನ್ನು ಬಿಡುಗಡೆ ಮಾಡು ಎಂದು ಉಪದೇಶ ಮಾಡಿದ್ದಳು. ಆದರೆ ರಾವಣ ಅಹಂಕಾರದಿಂದ ಕೇಳಲಿಲ್ಲ. ರಾವಣನ ಮರಣದ ನಂತರ ಮಂದೋದರಿ ಅತ್ಯಂತ ದುಃಖಗೊಂಡಳು. ಆಕೆ ಸತ್ಯ ಮತ್ತು ಧರ್ಮದ ಪರವಾಗಿದ್ದಳು. ಸ್ತ್ರೀ ಎಂಬ ಕಾರಣದಿಂದ ರಾಮನು ಸಹ ಅವಳನ್ನು ಗೌರವಿಸಿದ್ದನು. ಮಂದೋದರಿ ನಮ್ಮೆಲ್ಲರಿಗೂ ಧರ್ಮ, ನಿಷ್ಠೆ ಮತ್ತು ಸತ್ಯದ ಪಾಠ ಕಲಿಸುವ ಮಹಾನ್ ಸ್ತ್ರೀ. ಇವರೇ ಪಂಚಕನ್ಯೆಯರು. ಈ ಪತಿವ್ರತೆಯರನ್ನು ದಿನಾ ಸ್ಮರಿಸಬೇಕು. ಧನ್ಯವಾದ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.